ಸ್ನೇಹಿತರೆ ನಮಸ್ಕಾರ.
ನೋಡ್ ತಂಗಿ, ಯಾವ ನನ್ನ ಪರಮಾತ್ಮ ಏನ್ ಮಾಡಿದ?
ಓ ಏನ್ ಮಾಡಿದಪ್ಪ?
ನಿನಗ ಪುರಾಣಬದ್ಧವಾಗಿ ಲೇಖಬದ್ಧವಾಗಿ ಹೇಳ್ತಾನೆ, ನಿನಗತ್ತೆ ಸುಳ್ಳುಗೊಳ್ಳ ಮಾತಾಡಿ ಕೇಳಿದ ಹೋಗವಣ ಅಂತ ಕಂಬಾಗಿ ಹುಡುಗ.
ಹೌದು ಹೌದಮ್ಮ.
ಪೈಲೆ ಪ್ರಥಮದಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ. ಇದ್ದ ಸಂದರ್ಭದಾಗ ಏನ್ ಮಾಡಿದ? ಸೃಷ್ಟಿ ತಯಾರು ಮಾಡ್ಬೇಕಂತೇಳಿ ಪರಮಾತ್ಮ ತನ್ನೊಳಗೆ ನಕಲು ತಯಾರು ಮಾಡಿದ.
ಹೆಂಗ ನಕಲು ತಯಾರು ಮಾಡ್ದ?
ತಯಾರು ಮಾಡಿ ಏನ್ ಮಾಡಿದ ನನ್ನ ಪರಮಾತ್ಮ?
ಏನ ಮನುಷ್ಯ ಏನಿದೆ ಏ ನೀನು ಏ ನುಗ್ತೀರಿ ಅವನ
ಆ ಮಶಿವನಾಳ ತಂಗಿ ಬಂದ
ಏನು ಮಾಡ್ತಾಳ?
ನೋಡಿ ಪ್ರಶ್ನೆ ಕೇಳ್ಯಾಳ ಹೆಂಗ?
ಹೆಂಗಿಲ್ಲ ತಮ್ಮ?
ಸಬದಾಗ ಪ್ರಶ್ನೆ ಮಾಡ್ಯಾಳ ಹೆಂಗ? ಹೇಳ್ರಿ ಪ್ರಶ್ನೆ ಕೇಳ್ತಾಳ ಹೆಂಗ?
ಏನಂತ ಕೇಳ್ತಾಳ ತಮ್ಮ ಹುಡುಗಿ?
ಏ ಹೇಳಿದರ ಕೇಳವಲಿ ಅಂತ ನನಗ ಕೇಳ,
ಕೇಳದಾಳ.
ನೀನು ಹೋಗೋ ದಾರಿ ದೂರ ಐತಿ ಅಂದಾಳ ನನಗ. ನನ್ನ ದಾರಿ ಹೆಂಗ ನಿನಗ ಗುರುತ ಆಗತೈತಿ ಮ್ಯಾಗ? ನನಗ ಇದ್ದ ಎಲ್ಲ ಪೋಟ ಎಲ್ಲ ಭೂಮಿ ಮ್ಯಾಗ. ಏ ಜೀವಾತ್ಮಕ ದಾರಿ ಎಲ್ಲ ಮಣಿಯ ಎಲ್ಲ ಏನೋ ಎಲ್ಲ
ಹೌದು ಹೌದು, ಏನೂ ಇಲ್ಲ.
ಅವನ ಆಟ ಹೆಂಗ ತಿಳಿತೈತಿ ತಂಗಿ ನೋಡ ಮ್ಯಾಗ.
ಅದಾನತ್ತೆ
ನನ್ನ ಆಟ ಹೆಂಗ ತಿಳಿಯತೈತಿ ಜಗತ್ತಿನ ಒಳಗ?
ಜಗ್ಗಿ ಬರ್ಲೆ ನಾವು ಬಂದಿದ್ ಮಾಡೋನು. ನಾವು ಒಂದ್ ಚಾರ್ ತೊಗೊಂಬರ್ರಿ, ರೊಕ್ಕ ಕೊಡ್ತೀನಿ. ಒಂದ್ ಹಾರ ಇದನ್ನ ಹಾಕಿ
ಏ ಇದು ವರದ ವಿದ್ಯಾಶ್ರೀಯ ಪ್ರಶ್ನೆ ನನಗ ಕೇಳ.
ತೊಗೊಂಬ.
ಏನಂತ ಕೇಳ್ತಾಳೆ?
ಏ ತತ್ವ ಸಾರದ ಪ್ರಶ್ನೆ ಕೇಳ ತುಂಬಿದ ಸದನಾಗ. ನೀವು ಮಾನವ ಜನ್ಮ ಬಂದ ಮ್ಯಾಲ ನಡಿಬೇಕ ಹೆಂಗ?
ಏನಾಗ್ಯದ?
ಇಲ್ಲಿ ತತ್ವದಿಂದ ಬಾಳೆ ಮಾಡ್ಬೇಕ ಭೂಮಿಯಾಗ. ಏ ನನಗ ನಿನಗ ತತ್ವದ ಹಾದಿ ದೂರ ಐತಿ ತಂಗಿ ಈಗ.
ಹೌದೌದು, ಬಾ ದೂರ ಐತಿ.
ನಮ್ಮ ಸಿದ್ದೇಶ್ವರ ಅಪ್ಪ ನಡೆದನ ತತ್ವದಾಗ.
ಆಗ
ಏ ನಮ್ಮ ಸಿದ್ದೇಶ್ವರ ಮಧ್ಯ ನಡೆದನ ತತ್ವದಾಗ. ಏ ತತ್ವ ಅಂದ್ರ ಮೂಲ ಅದರ ತಿಳಿಸಿ ಹೇಳ್ತನ ಸತ್ತ. ಮಾನವ ಜನ್ಮಕ ಹುಟ್ಟಿ ಬಂದೇನೇನು ಅರಿವಿನ ಸಲುವಾಗ. ನೀನು ಅರುವ ಹಿಡದ ಬಾಳೆ ಮಾಡ ಭೂಮಿ ತಲೆ ಮ್ಯಾಗ. ಯಾರಿಗೆ ಮೋಸ ಮಾಡ ಬ್ಯಾಡ ತಂಗಿ ಹುಟ್ಟಿ ಬಂದ ಮ್ಯಾಗ. ಏ ನಿನ್ನ ಶಾನೆ ತಾಣ ಹಿಂಗ ಹಾಡಿ ಹೇಳ ಮುಡವಣದಾಗ.
ಹಾ ಹೇಳ್ಬೇಕ್ರಲ್ಲ.
ಏ ನಿಮ್ಮ ಹವ ದೊಡ್ಡಕ್ಕೆ ಅಂತನ ತೊಡದಾಗ. ಏ ತಂಗಿ ನಿಮ್ಮ ಹವ ದೊಡ್ಡಕ್ಕೆ ಅಂತನ ತೊಡದಾಗ. ಏ ಇದು ವರದ ಎಣ್ಣದ ಪ್ರಶ್ನೆ ನನಗ ಹೆಂಗ ಕೇಳತಾರ?
ಏನಂತ ಕೇಳ?
ನೀನು ಹುದುಗಿನ ಅಂದ ಹುಟ್ಟಿ ಬಂದಿ ಅಂದಾಳ ನನಗ. ನಾನು ನಿನ್ನ ಸಂಬಂಧ ಇಲ್ಲದ ಹುಟ್ಟಿ ಬಂದರ ಜಗದಾಗ. ನಿಂದು ಏನು ಕೂಡ ಎಲ್ಲ ತಂಗಿ ಭೂಮಿ ತಲೆ ಮ್ಯಾಗ. ಏ ಬೀಜ ಮಾತ ತಂಗಿ ನಿನಗ ಹೇಳ್ತನ ಕೇಳ ಸದ್ಯದಾಗ. ಏ ಅಲ್ಲದಿನ್ನ ಏನ ಮಾಡಿದ ಆಗಿನ ಘಳಿಯಾಗ. ಏ ತನ್ನ ಬಲಕಿನ ಎಲುವಿನದಿಂದ ಒಂದ ಗೊಂಬಿ ಏ ಗೊಂಬೆ ತಯಾರ ಮಾಡಿ ಎಟ್ಟ ಮಾಡ ಮೊದಲೀಗ ಅದಕ್ಕ ಅದಮ ಅಂತ ನಾಮಕರಣ ಇಟ್ಟ ನೋಡ ಆವಾಗ. ಮುಂದ ಐವತ್ತು ವರ್ಷದ ಹಿಂದಾಗಡೆ ತಯಾರಾವಾಗ ಏ ಐವತ್ತು ವರ್ಷದಿಂದ ಅದನ್ನ ಎಡಕಿನ ಎಲಿವಿನದಿಂದ ನೋಡ
ಏನ್ ಮಾಡ್ತಾನೆ?
ಏ ಹೆಣ್ಣ ಗೊಂಬೆ ತಯಾರ ಮಾಡಿದ ನೋಡ ಆವಾಗ.
ಶಿವನಿಂದ ಕೊಟ್ಟ ಇದನ್ನ ಆ ಇದು
ಏ ಅದಮನ ಎಡಕಿನ ಎಲಿವಿನದಿಂದ ಹೆಣ್ಣ ಗೊಂಬೆ ತಯಾರ ಅದಕ್ಕ ಹವಾ ಅಂತ ಹೆಸರ ಇಟ್ಟ ಆವಾಗ.
ಹೋಗಿದ್ದಿಲ್ಲ.
ಅವಾಗ ತಿರುವ ಸೊನ್ನೆ ಐತಿ ನೋಡ್ರಿ ತೆಪ್ಪಿನ ಒಳಗ. ಏ ಈಗ ಸದ್ಯದಾಗ ಕಾಕ ಕರೆಕ್ಟ ಐತಿ ಮೈಕ ಈಗ ಇನ್ನ ಮುಟ್ಟಿದ ಕೇಳ್ತೈತಿ ನೋಡ್ರಿ ತುಂಬಿದ ಸಬನಾಗ. ಏ ನಿನ್ನ ಹೆಣ್ಣು ಗೊಂಬೆ ತಯಾರು ಮಾಡಿದ ಆಗ ಅಲ್ಲದಿಲ್ಲ ಮಾಡ್ಯಾನ ಹೆಂಗ ಹೆಂಗ.
ಮತ್ತೆ ಏನಾಗಿ ಮುಂದೆ
ಏ ಅಲ್ಲದಿನ ತಯಾರು ಮಾಡಿ ಸೃಷ್ಟಿ ಮಾಡಿದ ನೋಡ. ಎರಡ ಎಡ ದಿಕ್ಕಿಗೆ ಒಗದ ಬಿಟ್ಟನ ನೋಡಿ ಆವಾಗ. ತಯಾರು ಮಾಡಿರ್ತಕ್ಕಂಥ ಪರಮಾತ್ಮ ನಮ್ಮ
ಯಾರೋ ಅಲ್ಲಾದಿನ
ಅಲ್ಲಾದಿನ ಏನು ಮಾಡಿದ? ತನ್ನ ಬಲಕಿನ ಎಲುಬನ್ನು ತೆಗೆದ ಕೇರಿಂದ ಅದಮಣ್ಣು ಅಂತ ಗೊಂಬೆ ತಯಾರು ಮಾಡಿದ. ಎಡಿಕೆ ಅದರ ಬಲಕಿನ ಎಲುಬು ತೆಗೆದ ಕೇರಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದ.
ಏನು ಅಧಾಮನ ಎಡಕಿನ ಎಲುವ ತಗದು ಒಂದು ಹೆಣ್ಣು ಗೊಂಬೆ ಮಾಡಬೇಕ ಐವತ್ತು ವರ್ಷ ಹಿಂದಾಗಡೆ ಮಾಡ್ಯಾನ.
ನೋಡು, ಪೈಲೆ ಪ್ರಥಮದಾಗ ನನ್ನ ಪರಮಾತ್ಮ ಐವತ್ತು ವರ್ಷದ ಹಿಂದಾಗಡೆ ಅಲ್ಲಿ ತಳದಾಗ ನಿನಗ ಸಣ್ಣಕ್ಕಿನ ಮಾಡಿ ಕೇರಿಂದ ಹುಟ್ಸ್ಯಾನ.
ತಯಾರಿ ಇದ್ದಿಲ್ಲ. ಹೌದಲ್ಲ?
ಹೌದಾ?
ಹೌದು.
ಮುಂದೆ ಈಗಾದ್ರೂ ಸಹಿತ ಏನಾಗೈತಿ ಮಾಸ್ತರ್?
ಏನಾಯ್ತಮ್ಮ?
ಈ ಕಲಿಯುಗದಾಗ ಸಹಿತ ಆದ್ರೂ ಏನಾಗೈತಿ?
ಏನಾಗೈತಿ?
ಗಂಡಸರಿಗೆ ಇಪ್ಪತ್ತ ಒಂದು ವರ್ಷ, ಹೆಂಗಸರಿಗೆ ಎಷ್ಟಪ್ಪ ಅಂದ್ರ ಹದಿನೆಂಟು ವರ್ಷ.
ಓ, ಹದಿನೆಂಟು ವರ್ಷ ನೋಡಿ ಎಷ್ಟು ಗಜೇಂದ್ರ ಫರ್ಕ.
ಅಲ್ಲಿ ಸಹಿತ ನನ್ನ ಪರಮಾತ್ಮ ದೊಡ್ಡವದ.
ಹೌದಾ?
ಎಲ್ಲಿ ನಿನ್ನ ಮಾಡಿದ ಸೃಷ್ಟಿ ತಯಾರು ಮಾಡಾಗ ಮತ್ತ ನನ್ನ ಪರಮಾತ್ಮಗ ಅವಾಗ ನೋಡು ದಿನಾನೂ ಇಲ್ಲ, ಆವೇಶನೂ ಇಲ್ಲ, ಅಂತ್ಯನೂ ಇಲ್ಲ.
ಎಲ್ಲಿ ಶರೀರಕ್ಕೆ ಐತಿಲ್ಲ ಆಯುಷ್ಯ.
ನಿನ್ನ ಶರೀರಕ್ಕೆ ಕೊಟ್ಟಾನ ಏನ್ ಮಾಡ್ಯಾನ ನನ್ನ ಪರಮಾತ್ಮ?
ಹ
ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ, ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ ಮಾಡಿದಿ, ನಲ್ವತ್ತಕ್ಕ ನಾಚಿಕೆ ಮಾಡಿದಿ, ಐವತ್ತಕ್ಕ ಅರು ಹಾರಿದಿ, ಅರವತ್ತಕ್ಕ ಮರು ಆದಿ, ಎಪ್ಪತ್ತಕ್ಕ ಕಾಗಿ ಆದಿ, ಎಂಬತ್ತಕ್ಕ ಗೂಗಿ ಆದಿ, ತೊಂಬತ್ತಕ್ಕ ಬತ್ತ ರೋಗಿಗೆ.
ಹ ಹಾ ಮಾಡ್ಯಾವ. ಹ್ಞೂ ಹಾಡಿ ಹಾಡಿ ಆಗಿತ್ತು ಒಮ್ಮೆ. ಏನು ತೊಂಬತ್ತಕ್ಕೆ ಹಾಡಿ ಹಾಡಿ ರೋಗಿ ಬರ್ತಲ್ಲ.
ಈಗೀಗ ರೋಗಿ ಹೆಂಗ ಬತ್ತಪ್ಪ ಅಂದ್ರ B P, sugar, cancer, malaria, ಕೆಮ್ಮ, ನೆಗಡಿ, ಜ್ವರ.
ಹ
ಮತ್ತ ಇತ್ತಿತ್ಲಾಗ ಎರಡ್ ಸಾವಿರದ ಇಪ್ಪತ್ತೊಂದರಾಗ ಕೊರೋನಾ ಬಂದ್ ಎಷ್ಟೋ ಸತ್ತು ಹೋದವು.
ಏ ಬಾಜುಲ ಒಂದಕ್ಕೊಂದು ಸಂಬಂಧ ಇಲ್ಲಾರ್ದ.
ಒಂದಕ್ಕೊಂದು ಇವು ಶರೀರ ಸಂಬಂಧ ಇಲ್ಲದಾಗ ಬಂದು ಬಳಗ, ತಾಯಿ, ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ ಅನ್ನೋ ಹಂತದ ನಿನ್ನ ಶರೀರ ಏನು ಉಳಿಲಿಲ್ಲ ಭೂಮಿ ತಲೆ ಮ್ಯಾಗ.
ಹೌದು ಹೌದು ಹೋತಮ್ಮ.
ಹೋಗಿ ಕೆರಿಂದ ಮುಟ್ಟಲಿಲ್ಲ, ಯಾರು ಹೋಗಿ ಮಾತಾಡಸಲಿಲ್ಲ.
ಹ
ಎಷ್ಟೋ ಜಗದ ಒಳಗ ಸತ್ತು ಹೋದ್ರ ದವಾಖಾನಿ ಒಳಗ ಹೋಗಿ ಜೆಸಿಬಿ ಒಳಗ ಗಾಡಿ ತೆಗೆದ ಕೆರಿಂದ ನಿನ್ನ ಮುಚ್ಚಿ ಬಿಟ್ಟಾರ ಎಲ್ಲಿ ಭೂಮಿ ತಲೆ ಮ್ಯಾಗ.
ಏನೋ ಈ ಶರೀರನ
ನಿನ್ನ ಶರೀರಕ್ಕ ಸಾವು ಬಂದೈತಿ, ನಿನ್ನ ಶರೀರಕ್ಕ ಮುಪ್ಪು ಬಂದೈತಿ, ನಿನ್ನ ಶರೀರಕ್ಕ ಕಷ್ಟ ಬಂದೈತಿ.
ಏನು ಜೀವಾತ್ಮ ಬಂದೈತನ?
ನನ್ನ ಜೀವಾತ್ಮಗ ಸಾವಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣ ಇಲ್ಲ. ಬೆಂಕಿಯಾಗ ಹೋಗದ್ರ ಸುಡಾವಲ್ಲ, ಕಟ್ಟಿಗ್ಯಾಗ ಹೋಗದ್ರ ನೀರಾಗ ಹೋಗದ್ರ ಮುಳುಗಾವಲ್ಲ, ಕೈಯಾಗ ಹಿಡಿತನಂದ್ರ ಸಿಗಾವಲ್ಲ.
ಒಟ್ಟ
ಹ
ನನ್ನ ಪರಮಾತ್ಮ ಹೆಂಗದ ಬಾಯಿ, ನೀರ್ ನಿರಾಕಾರ ನಿರ್ಲಿಪ್ತ ವಸ್ತು ನನ್ನ ಪರಮಾತ್ಮ ಅಖಂಡ ಸ್ವರೂಪಿ ನಿರಾಕಾರದ ನನ್ನ ಯಾವ ನನ್ನ ಪರಮಜ್ಯೋತಿ ಪರಮಾತ್ಮ.
ಹೆಂಗದಾನ? ಇದ್ದಲ್ಲೇನ ರಾತ್ರಿ ಹಗಲ ಚಲನ ವಲನ ಎಲ್ಲ ನಡೆದೈತೆ.
ನನ್ನ ಪರಮಾತ್ಮ ಈ ಜಗತ್ತಿನೊಳಗ ಅದಾನಂತ ಹೇಳಿಕೆರಿಂದ ಏನಾಗೈತಪ್ಪ ಅಂತಂದ್ರ ಅಣುರೇಣು ತೃಣಕಾಷ್ಟದಲ್ಲಿ ನನ್ನ ಪರಮಾತ್ಮ ತುಂಬಿ ತುಳುಕ್ತಾನೆ ಈ ಭೂಮಿ ತಲೆ ಮ್ಯಾಗ.
ಹ ಹೌದು ಹೌದು ಹೌದಮ್ಮ.
ಕಟ್ಟಿಗೆ ಒಳಗದಾನ, ಹುಲ್ಲು ಒಳಗದಾನ, ಕಡ್ಡಿ ಒಳಗದಾನ, ಕಂಟಿ ಒಳಗದಾನ, ಪ್ರಾಣಿ ಒಳಗದಾನ, ಪಕ್ಷಿ ಒಳಗದಾನ, ಕಲ್ಲನೆ ಆಗದಾನ, ಗಿಡದ ಒಳಗದಾನ, ಎಲ್ಲಿ ಬೇಕಾದಲ್ಲಿ ತುಂಬಿ ತುಳುಕತಿರ್ತಕ್ಕಂಥ ಯಾವ ನನ್ನ ಪರಮಾತ್ಮ ಅದಾನ.
ಕಣ್ಣನಾಗೂ ಅದಾನ. ಹೌದು ಹೌದು, ಅಲ್ಲ ನೀನು ಅದಾನಲ್ಲ.
ಮತ್ತ ನಿಮ್ಮ ತಾಯಿ ಎಲ್ಲಿ ಹೋಗಿದ್ರ ಆ ಟೈಮ್ದಾಗ? ನಿಮ್ಮ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ದೊಡ್ಡಕ್ಕೆ ಅಂತ ಹೇಳ್ತಿ.
ಹ್ಮ್ ಹೇಳ್ತಾಳೆ ಹೇಳ್ತಾಳೆ ತಮ್ಮ.
ನಿಮ್ಮ ಪಾರ್ವತಿ ಹೌದಾ?
ಹ ಬಂದಾಳ.
ನೀನು ಹೆಣ್ಣು ಹಾಡಾಕ ಬಂದಿ. ನೀ ಹೆಣ್ಣು ಹಾಡಾಕ ಬಂದಿ ಅಂದ್ರ ನಿಮ್ಮ ಪಾರ್ವತಿ ಸೃಷ್ಟಿ ಮಾಡಿರ್ಬೇಕು.
ಹ
ಏನ ಭೂಮಿ ತಯಾರು ಮಾಡ್ಯಾಳೋ, ಏನ ಗಾಳಿ ತಯಾರು ಮಾಡ್ಯಾಳೋ, ಏನ ಬೆಂಕಿ ತಯಾರು ಮಾಡ್ಯಾಳೋ, ಏನ ವಾಯು ತಯಾರು ಮಾಡ್ಯಾಳೋ, ಏನ ಮಾಡ್ಯಾಳ ನಿಮ್ಮ ತಾಯಿ ಮಾಡಿದ್ದ ನೀ ಇಲ್ಲಿ ಹೇಳಬೇಕು.
ಹ ಏನೂ ಇಲ್ಲ. ಅಲ್ಲೇನ್ ಹೇಳ್ತಾರೆ ಇಲ್ಲಿ ಹೇಳಂಗಿಲ್ಲ.
ಈಗ ನನ್ನ ಪರಮಾತ್ಮ ಹೆಂಗ್ಯಾಂಗ ತಯಾರು ಮಾಡೀನಿ, ನನ್ನ ಪರಮಾತ್ಮ ದೊಡ್ಡವಂತ ನಾ ಸಭದೊಳಗೆ ಎತ್ತಿ ಹೇಳ್ತನೋ ಎಲ್ಲ ನಾ ಅಖಂಡವಾಗಿ ಹೇಳಿನಿ ನಮ್ಮ ಸಭ ಕೊಟ್ಟರಿಗೆ.
ಕೈ ಎತ್ತಿ ಹೇಳವಲ್ಲ.
ನಿಮ್ಮ ಪಾರ್ವತಿ ಇದನ್ನ ಸೃಷ್ಟಿ ತಯಾರು ಮಾಡ್ಯಾಳ, ನಮ್ಮವ್ವ ಇಂತಾದ ಮಾಡ್ಯಾಳ, ಹೆಂಗ ದೊಡ್ಡಕ್ಕೆಗಳ ಜಗದಾಗ ಅಂತ ಹೇಳಿಕೆರಿಂದ ನೀ ಹೇಳ.
ಹ ಹೌದು. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ ಕವಿ ದೇವಿಶಾರು?
ಏನ್ ಹೇಳ್ತಾರೋ?
ಬೈಲಿಗ್ಯಾರು ತೊಳೆದಿಲ್ಲ, ಸುಸರಿಗ್ಯಾರು ತೊಳೆದಿಲ್ಲ, ಈ ಬೈಲಿಗೆ ಸೊಲಗಿ ತಗೊಂಡು ಅಳಿಲಾಕ್ ಬರ್ತೈತೆ ನಡ.
ಹಾ, ಏ ಅಳ್ಯಾಕ ಬರುದಿಲ್ಲ ಮಾಸ್ತರ್, ಹೆಂಗ ಅಳ್ಯಾಕ ಬರ್ತೈತ್ರಿಪ್ಪ?
ಅವು ಏನದಲ್ಲ, ಎಷ್ಟೋ ಮಂದಿ ಫಡಿಕೆ ಅವ್ರು ಏನ್ ಬೇಕಾ ಸೊಲಗಿ ತಗೊಂಡು ಬೈಲಿಗೆ ಅಳಿಲಾಕ್ ಬರ್ತೈತೆ.
ಹಾ ಹಾ ಹಾ
ಸುಸುರಿಗ್ಯಾರು ತೊಳೆದಿಲ್ಲ.
ವಿದ್ಯೆ ಎಂದು ಕೆಟ್ಟಿಲ್ಲ, ನಡಬರ್ಕ ತುಂಡೈತಿ.
ಹೌದ್ ಹೌದ್ರಲ್ಲ.
ಈ ಏನಾಗೈತಿ, ಬುಡ ಇಲ್ಲ ಗಡಿಗೆಗೆ ಬುಡಕ ಪ್ಯಾಂಡ್ ಐತೆ.
ಏನಾಗೈತ್ರಿಪ್ಪ? ಏ ಹೌದ್ ಹೇಳ್ತಾರಲ್ಲ ಜ್ಞಾನಿಗಳು ಹೇಳ್ತಾರಲ್ರಿಪ್ಪ.
ಹೆಂಗಪ್ಪ ಅಂದ್ರ ನಮ್ಮ ಒಬ್ಬ ಕುಂಬಾರಣ್ಣ ಇರ್ತಾನೆ.
ಹಾ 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 ಇರ್ತಾರಲ್ಲ ಕುಂಬಾರಣ್ಣ.
ಆ ಕುಂಬಾರಣ್ಣ ಏನ್ ಮಾಡ್ತಾನು,
ಏನ್ ಮಾಡ್ತಾನ ಕುಂಬಾರಣ್ಣ?
ಮಣ್ಣು ತಗೊಂಡ ಕೆಸರು ಹಾಕಿ ನೀರ್ ಹಾಕಿ
ಮಣ್ಣು ತಗೊಂಡು ಏನ್ ಮಾಡ್ಯಾನು? ಅದನ್ನ ಹದ ಮಾಡಿ ತುಳಿದ
ತುಳಿದು ಕಿಸಿನ ಏನ್ ಮಾಡ್ತಾನೆ ತಮ್ಮ,
ಏನ್ ಮಾಡ್ತಾನ? ಗಡಿಗೆ ತಯಾರು ಮಾಡ್ತಾನೋ.
ಒಂದು ಗಡಿಗೆ ತಯಾರು ಮಾಡ್ತಾನೆ, ಒಳ್ಳೆ ಚಿತ್ರ ತೆಗೆದು ಆ ಗಡಿಗೆ ತಯಾರು ಮಾಡಿ ಅವನಿಗೆ ಒಳಗೆ ಹಾಕಿ ಸುಡ್ತಾನ.
ಹೌದ್ ಹೌದ್ರಲ್ಲ. ಹಾ ಸುಡ್ತಾನ್ರಲ್ಲ.
ಹೌದಲ್ಲ?
ಹಾ
ಆ ಸುಟ್ಟ ಬಳಕ ಹೊರಗೆ ತೆಗಿತಾರೆ ಗಡಿಗಿನ.
ಏನಾಗೈತಿ ಮಾಸ್ತರ?
ಆ ಗಡಿಗಿನ ತಗೋಬೇಕಾದ್ರಪ್ಪ ನಮ್ಮ ರೈತರು
ಏನ್ ಮಾಡ್ತಾರೆ?
ಬಾಯಿ ತಗೋದ್ರು.
ಯಾಕಂದ್ರ ಇದ್ರೊಳಗ ಐತೇನಿಲ್ಲೋ ನಾನಂತೇಳಿ ಪಕ್ಕ ಸುಟ್ಟತೇನಿಲ್ಲೋ ಅಂತೇಳಿ ಕೇಳಿಂದ ಜ್ಞಾನಿಗಳು ಹೊಡೆದು ಹೊಡೆದು ನೋಡ್ತಾರ ತಾನ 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 ತಾನ.
ಈ ಮಸಿಮಲ ಗಡಿಗೆ ದೈವದ ಕುಂತದ ಈಗಿನ ಬಾಯಿ ಸುರುವರಿ.
ಇರ್ಲಿ.
ಯಾಕಪ್ಪ ಅಂದ್ರ ಆ ಗುರುವಿನ ಆಶೀರ್ವಾದ ಆಗಿರ್ತೈತೆ.
ಹಾ ಹೌದ್ ಹೌದ್ರಲ್ಲ.
ಅದಕ್ಕ ನಾದ ಬರ್ಬೇಕ, ನಾದವೇ ಬ್ರಹ್ಮ.
ಹಾ
ಮತ್ ನೋಡ ಅದೇ ಏನೈತಿ, ಆ ಗಡಿಗೆ ಹೊಡಿತಪ್ಪ ಅಂದ್ರ ಈ ಭೂಮಿಗೆ ಕೂಡಂಗಿಲ್ಲ, ಅದು ಬರ್ತಾ ಆಗ್ತೈತೆ.
ಹಾ
ಅದ ಹಂಗ ತಂಗಿ ಪರಮಾತ್ಮನ ಆಟ ಬಹಳ ಭೂಮೈತಿ
ಅದಕ್ಕಾಗಿ ನೋಡ ಬಾಯಿ, ನಿನಗೊಂದು ಉದಾಹರಣೆ ಕೊಡ್ತಾನೆ ಇಲ್ಲಿ ನನ್ನ ಪರಮಾತ್ಮ ಹೆಂಗದಾನ ಅಂತ ಹೇಳಿ.
ಹೇಳ.
ನೋಡು, ಹಾಲಿನ ಆವೇಶ ಒಂದು ದಿನ ಇರ್ತೈತಿ, ಮೊಸರಿನ ಆವೇಶ ಎರಡು ದಿನ ಇರ್ತೈತಿ, ಬೆಣ್ಣೆ ಆವೇಶ ಮೂರು ದಿನ ಇರ್ತೈತಿ.
ಹೌದಲ್ಲ?
ತುಪ್ಪದ ಆವೇಶ ಏನಿರ್ತೈತಿಪ್ಪ ಅಂತಂದ್ರ ಅದಕ್ಕೆ ಆವೇಶನೇ ಇಲ್ಲ, ಅಜರಾಮರ ಇರ್ತೈತಿ. ನನ್ನ ಪರಮಾತ್ಮ ತುಪ್ಪಿದ್ದಾಗ ಅದನ ಬಾಯಿ ಜಗತ್ತದಾಗ.
ತುಪ್ಪ ಹೋಗಿ ಮಾಪ ಎಲ್ಲಿ ಆಗೈತಿ?
ಏನಾಗೈತಿ ಮಾಸ್ತರ?
ದೇವರಿಗೆ ಒಪ್ಪಾಗೈತಿ.
ಹೌದ, ಕರೆ ಐತ್ರಲ್ಲ.
ಈಕೆ ಏನು ಸೋಮ ಒಂದು ಇದ್ದಂಗಪ್ಪ, ನೆರಳು ಇರ್ಲ ತಂದ.
ಏಕೆ ಹಾ ಏ ಇರ್ಲಿ ಮಾಸ್ತರ್, ಇನ್ನ ಬಹಳ ಬಹಳ ಕೇಳ್ಯಾಳು.
ಹಾ
ಎಲ್ಲ ಶರೀರದಾಗ ಏನೇನು ಕೇಳ ಒಟ್ಟು ಬಿಡುಗಡೆ ಮಾಡ್ಕೊತ ಹೋಗೊಂಡು ನಡೀಲಿ ಮಾಸ್ತರ್.
ಹೇಳ ಕುರಾನ್ ವಿಷಯ ಹೇಳಕ್ಕಿಗೆ
ಆ ಇದು ಒಲದ ಪ್ರಶ್ನೆ ನನಗ ಆ ಕೇಳ್ತಾಳ ನೋಡಿ ಹೆಂಗ,
ಯಾಕೆ ಕೇಳ್ತಾಳ?
ಸಬದಾಗ ಕೇಳ್ತಾಳ ನೋಡಿ ಹೆಂಗ,
ನಾಗರ್ ಹಿಂಗ ನಾಗರ್ ಹಿಂಗ
ಆ ಕರ್ಮ ಧರ್ಮ ತಂದಾಳೀಗ.
ಮತ್ತೇನಾಯ್ತಮ್ಮ?
ಏ ಕರ್ಮ ಧರ್ಮ ತಂದ ಈಗ ದೊಡ್ಡದ ಮಾಡ್ಯಾಳ ಸಬದ. ಏ ಕರ್ಮ ಹೆಂಗ ಧರ್ಮ ಹೆಂಗ ಹೇಳ್ತಾನ ಎಡ ಮ್ಯಾಗ.
ಏ ಕರ್ಮ ಅಂದ್ರ ಹುಡುಗಿ ಹೆಂಗ ಇರ್ತೈತಿ ಪ್ರಪಂಚಾಗ. ನಮ್ಮ ಮಧುಬನ ಭಾರತ ಪದ್ಯದಾಗ ಹೇಳ್ಯಾರ ಹೆಂಗ ಹೆಂಗ. ಏನ್ ಹೇಳ್ತಾರ ನಮ್ಮ ಜ್ಞಾನಿಗಳ ಮಧುಗೊಂಡ ಮಹಾರಾಜರು?
ಏನ್ ಹೇಳ್ತಾರ ಮಣ್ಮೆ ಮದ್ಕೊಂಡು ಮಾರಾದ್ರು?
ನೀ ಮಾಡಿದ ನೀನೇ ಉಣ್ಣೋ, ನೀಡ ಬ್ಯಾಡ ಯಾರಿಗೆ, ಉಂಡುಳದದ ಅಗಲ ತಂಗಿ ತಗಬೇಡ ನಾಳೆ ನ್ಯಾರಿಗೆ.
ಹೌದು ಹೌದಮ್ಮ,
ಯಾಕಂದ್ರೆ ಈ ಭೂಮಿ ಮ್ಯಾಗ ನನ್ನ ಪರಮಾತ್ಮ ನಿನ್ನ ಬಿಟ್ಟಾನಂದ್ರನ ಇಲ್ಲಿ ಕರ್ಮ ಮತ್ತು ಧರ್ಮ ಎರಡದಾವು ನೋಡು.
ಹೌದ. ಹಾ,
ಕರ್ಮ ಮಾಡಬೇಕಾದ್ರೆ ಹೆಂಗಾಗತೈತಿ, ಧರ್ಮ ಮಾಡಬೇಕಾದ್ರೆ ಹೆಂಗೈತಿ, ಎರಡು ನಿನ್ನ ಒಳಗ ಐತಿ.
ಆಯ್ತಾಯ್ತಲ್ಲ.
ಅಲ್ಲಿ ಕರ್ಮ ಧರ್ಮ ಮಾಡ್ಬೇಕಾದ್ರೆ ಏನ್ ಕೆಲಸ ಐತಿಪ್ಪ ಅಂತಂದ್ರೆ, ನನ್ನ ಜೀವಾತ್ಮ ಇತ್ತಪ್ಪ ಅಂತಂದ್ರೆ ಒಂದು ಏನ್ ಹೇಳ್ತೈತಿ, ಏ ಇದನ್ನ ಮಾಡಿದಾರೆ ನೀ ಇದನ್ನ ಮಾಡಿದ್ರೆ ತಪ್ಪಾಗತ್ತ ಅಂತ ಒಂದ್ ಹೇಳ್ತಿರ್ತೈತಿ, ಇದನ್ನ ಮಾಡಿದ್ರೆ ಅಂದ್ರೆ ನಿಮ್ದು ಸರಿ ಆಗತ್ತ ಅಂತ ಹೇಳಿ ಒಂದ್ ಹೇಳ್ತಿರ್ತೈತಿ.
ಏನಂತಪ್ಪ? ಹೌದು ಹೌದು
ಅವಾಗ ವಿಚಾರ ಮಾಡುವಂತ ತಾಕತ್ತು ಎದರಾಗಿರ್ತೈತಪ್ಪ ಅಂತಂದ್ರೆ ನನ್ನ ಜೀವಾತ್ಮದಾಗಿರ್ತೈತಿ.
ಹೌದು ಹೌದಮ್ಮ.
ಮತ್ತೆ ನಿನ್ನ ಸಾಧ್ಯಪ್ಪ ಅಂದ್ರೆ ಹೆಣಕ್ಕೆ ಗೊತ್ತಾಕತ್ತೈತಿ ಕರ್ಮ ಧರ್ಮ
ಏನಾಗಿತ್ತಮ್ಮ, ಇಲ್ಲೊಂದೈತಿ ವಿಷಯ.
ಏನು ಗೊತ್ತಾಗ್ತದ?
ಯಾಕಪ್ಪ ಅಂದ್ರೆ ಈ ಖುರಾನ್ ಬಗ್ಗೆನ ನಾವು ಮಾತಾಡಕತ್ತೀವಿ, ಹೌದಲ್ಲ?
ಹೌದ್ರಲ್ಲ? ಹ
ಇಲ್ಲಿ ಹೆಂಗಾಗಿತ್ತಪ್ಪ ಅಂದ್ರೆ ಆಗಲೇ ನಾವು ನೋಡಿ ಸತ್ತ ಬಳಕೆ ಇವನು ಹೋಗುದ ತಂದು ಜೀವಾತ್ಮ ಏನ್ರಿ ಸತ್ತೈತನ,
ಹೇ ಹೇಳಿದ್ರಲ್ಲ, ಏ ಹೇ ಹುಟ್ಟಿಲ್ಲ, ಸತ್ತಿಲ್ಲ, ಜನನಿ ಇಲ್ಲ, ಮರಣಿಲ್ಲ.
ಹೌದಲ್ಲ?
ಹ
ಈಗ ಹೆಂಗಾಗೈತಿ, ಈ ಮಸಿಮಾದಕ್ಕಿಗೆ ಗಂಡ ಬೇಕ,
ಹೆಂಗಾಗೈತ್ರಿಪ್ಪ? ಹಾ ಹಾ ಈ ಮಶಿಮ್ನಾಳ ಹುಡುಗಿಗೆ ಕಂಬಗಿ ಹುಡುಗನ ಅಂತ ಗಂಡ ಬೇಕ, ನನಗೆ ಯಾರು ಬೇಕು?
ನನಗ ಗುರು ಬೇಕ,
ಗುರು ಬೇಕ.
ಎಂತ ನಮ್ಮ ಜಾತ್ರೆ ಮಾಡ್ಬೇಕಾತಪ್ಪ ಅಂದ್ರ ಏನ್ ಮಾಡ್ತಾರ ಕಮಿಟಿ ಅವರು?
ಆ ಏನ್ ಮಾಡ್ಬೇಕಾಗೈತಿಪ್ಪ?
ಅಣ್ಣನ ಕಡೆ ಹೋಗ್ತಾರೆ, ಈಕಿ ಗಂಡ ಕಡೆ, ಯಾರೋ ವಿಚಾರ ಗಂಡನ ಕಡೆ ಹೋಗ್ತಾರೆ.
ಹ ಹ ಹ
ಏ ತಂಗಿ, ಜಾತ್ರೆ ಮಾಡ್ಬೇಕಂತ ನಿನ್ನ ಗಂಡ ಏನದಾನ ಗೌಡ್ರ ಹೊರಗೆ ಹೋಗಿ ಅಂದ್ರೆ ಅಂತಂದ್ರು.
ಹೌದ್ರಲ್ಲೇ?
ಹೊರಗೆ ಅವನು ಹಿಡ್ಕೋಬೇಕಂತ ಭೇಟಿ ಆಗಾನ ರೀ ಅಂತ ಕರೆಯಕ್ಕೆ ಈಕಿ ಗಂಡಗ ರೀ ಅಂದಾಗ ಇವ ಮಗ ಕಡಕಾಗ.
ಹಾ ಹಾ ಹೌದು.
ಅವಾಗ ಏನಾಗಿತ್ತು, ಹೋದ ಹೋದಾಗ ಮತ್ತು ಏನಾದ್ರು ಬಡಬಗ್ರಿಗೆ ನಾವು ಹೆಂಗಪ್ಪ ಅಂದ್ರ ಒಂದ್ ಅವ್ರು ಲಗ್ನ ಮಾಡ್ಬೇಕು, ಯಾವ ಇಂಥ ಜಾತ್ರೆ ಕೇಂದ್ರ ಇಂಥ ಮಾಡ್ಬೇಕ ಒಟ್ಟು ಬಿಡ್ತಿದ್ದಿಲ್ರಿ.
ಏನಾದ್ರಿಪ್ಪ? ಹ ಹೌದು.
ಈಕೆ ಅಟ್ಟ ಗಂಡನ ಮ್ಯಾಲ ಪ್ರೇಮ ಬಿದ್ದು ಬಿದ್ದು ಸಾಯಕ್ಕಿ ಮಸಿಮಾದಕ್ಕಿ.
ಹಾ ಹಾ ಹೌದು.
ಆವಾಗ ಪರಮಾತ್ಮ ಏನ್ ಮಾಡತ್ತಮ್ಮ,
ಏನ್ ಮಾಡ್ತಾನ ನನ್ನ ಪರಮಾತ್ಮ?
ಈಗಿನ ನೋಡ್ಬೇಕು. ಈಗಿನ ದಿನಂಪ್ರತಿ ಜೀವ ಇರು ಇರುವ ತನಕ ಅಷ್ಟು ಗಂಡನ ಮೇಲೆ ಮೋಹ ಐತಿ, ಅಷ್ಟು ಪ್ರೇಮದ.
ಹ ಹ ಹೌದು ಹೌದು.
ಈ ಮಗನ ಜೀವ ತೆಗಿಬೇಕಂತ ನಾವು ನೋಡ್ಬೇಕಂತ ತಿಳ್ಕೊಂಡು ಹಿಂಗ ಹೆಂಗ ದೈವ ಕೂತಿದ್, ಹಿಂಗ ದೈವ ಕೂತಿದ್ದ ಅವಾಗಾದ್ರು.
ಹೌದ್ರಲ್ಲೇ? ಹೌದ್ರಲ್ಲ? ಹಿಂಗ ಹೆಂಗ ಸಭಾ ಕುಡಿತ ಹಂಗ ಕುಡಿತ ದೈವ.
ಅವಾಗ ಏನಾಯ್ತು, ಇವ ಸತ್ರ ಬಾ ಈಕಿ ಗಂಡ
ಯಾರೋ ವಿದ್ಯಾನ ಗಂಡ.
ಹೋ ಐದಿ ಕಡೆ ಮಾತಾ ಮತ್ ಅಲ್ಲಿ ಮಾತಲ್ಲ, ನೀ ಏನ್ ಮಾತಾಡ್ತೀಯ ಅದನ್ನ ಹೇಳ್ಬೇಕಾಗಿ.
ಹಾ ಹಾ ಏ ಕರೆ ಐತ್ರಲ್ಲ?
ಸತ್ತ ಸಾಯನ ಎಡತನ ಅಂತಾರ್ರಿ.
ಹಾ.
ಮತ್ತ ಅಲ್ಲಿಂದ ಏನಾದ್ರು ಹೋದ್ರಪ್ಪ ಹಿಂಗ ದೈವ ಕಡೆ, ಯಪ್ಪ ಗೌಡ್ರ ಕುಲಕರ್ಣಿ ಅವ್ರ ವಾಲಿಕಾರ ನನ್ನ ಗಂಡ ಒಬ್ಬ ಹೋದ್ರಿ.
ಹಾ. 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 ಹೌದ್ರಲ್ಲ.
ಅಲ್ಲ ಆಗಲೇ ಇದ್ದ ನಿನ್ನ ಗಂಡ, ನಾವು ಅವ್ರ ಕೂಡಿ ಮಾತಾಡ್ಬೇಕಾದ್ರ ನೀ ಬಿಡ್ಲಿಲ್ಲ ರೀ, ಬರ್ರಿ ಅನ್ನಕ್ಕೆ ದಿನಪ್ರತಿ ಹ್ಯಾಂಗ ಸತ್ತ
ಹಾ. ಹಾ ಹಾ. ಬಿಡ್ಲಿಲ್ಲ ಹೆಂಗ ಸತ್ತ ಅಂತ ವಿಚಾರ ಮಾಡ್ತಾರೋ.
ಈಗ ನಮ್ಮ ಶರಣದಾರಲ್ಲ ಇಲ್ಲಿ ಸಾಹೇಬ್ರು, ಇವ್ರಂತ ಒಬ್ಬ ಹಿರಿಯವಿದ್ದ ತಂಗಿ ಇವತ್ತು ರಾತ್ರಿ ಇಟ್ಕೊಂಡು ನಾಳೆ ಮುಂಜಾನೆ ಮಣ್ಣು ಮಾಡೋಣ.
ಹಾ. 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 ಹಾ ಹಾ.
ಈಕೆ ಏನ್ ಅನ್ಬೇಕ್ರಿ ಸಾಹೇಬ್ರ?
ಏನಂದ್ರು?
ನೋಡಿ ಇವತ್ತು ಒಂದ್ ಲಕ್ಷ ಹೋಗ್ಲಿ, ಎರಡ್ ಲಕ್ಷ ಹೋಗ್ಲಿ, ಮೂರ್ ಲಕ್ಷ ಹೋಗ್ಲಿ, ಇದು ನಾರ್ತೈತಿ, ಮೊದಲು ಮಣ್ಣು ಮಾಡ್ರಿ ಅಂತಂದ್ರು.
ಹೋಗ್ಲಿ ಹೋಗ್ಲಿ, ಹಾ. ಹೌದು.
ಸಾಹೇಬ್ರು ಅಂದ್ರು, ಏ ಇದು ಹೆಣ್ಮಕ್ಳ ಬುದ್ಧಿ ಮಾಡ್ಕೊತಾಳ ನಡ್ರಿಪ್ಪ.
ಹೌದು.
ಒಂದ್ ನಾಲ್ಕು ಮಂದಿ ಹೋದ್ರೆ
ಆದ್ರು ಏನ್ ಮಾಡ್ತಾರ ಮುಂದ?
ಇದು ಕೊಟ್ಟು ಬಿದ್ದಿತ್ರಲ್ಲ ತಳಗ, ಇನ್ನು ಏನ್ ಮಾಡಿದ್ರಿ ಇದನ್ನ ಎಬ್ಬಿಸಿ ಚಲೋ ಹೊಸ ಅಂಗಿನ ಹತ್ತ, ಹೊಸ ಟೊಪ್ಪಿಗೆ ಹೊಸ ದೋತ್ರ ಕುಂಡ್ರಿಸಿ ಹಾಕಿ ಗ್ವಾಡಿಗೆ ಆ ಕಡೆಗೆ ನಮ್ಮ ಗೂಟ್ ಇರ್ತಾವ.
ಹಾ. ಹಾ.
ನಮ್ಮ ಗೂಟ ಗೂಟ ಅಂದ್ರೆ ಏನು? ಜ್ಞಾನ.
ಹಾ ಹಾ.
ಅಲ್ಲಿ ಏನಾಗೈತಿ, ಆ ಜ್ಞಾನನ ಇರ್ತೈತಿ, ಅಲ್ಲಿ ಜೀವಾತ್ಮ ಇರ್ತಾನೆ. ಗೂಟ ಅಂದ್ರೆ ಜೀವಾತ್ಮ.
ಹೌದು.
ಆವಾಗ ಏನಾಗೈತಿ, ಆ ಮನ್ಸಿನ ಮೇಲೆ ಕುಂಡ್ರಿಸಿ ಗುಲಾಲ್ಗಿರ ಬಡಿತಾರ.
ಹಾ. ಹೌದು.
ಗುಲಾಲ್ಗಿರ ಬಡಿಸಿ ಈಗಿನ ಮಕ್ಕಳದಾಗ ಕೂತಿರ್ತಾಳೆ ಆಕಿ.
ಹಾ ಹಾ.
ಎಲ್ಲಿ ಹೋದುವ ನನ್ನ ರಾಜ,
ಎಲ್ಲಿ ಹೋದೋ ನನ್ನ ಗುಡ್ಡ,
ಎಲ್ಲಿ ಹೋದುವ ನನ್ನ ಗುಡ್ಡ ಅನ್ನಕ್ಕಿಗಿನ
ಅಣಕಿಕ್ನರ್ಲೆ.
ನಮ್ಮ ಗುರುಗಳು ಅದಾರಲ್ಲ, ಯಾಕ ತಂಗಿ ರಾಜನ ಮುಂದದಾರ, ಗುಡ್ಡು ಮುಂದೈತಿ.
ಹಾ. ಹಾ, ಗುಡ್ಡನು ಮುಂದ ಐತಿ.
ಯಾವದು ಹೋಗೈತಿ? ರಾಜ ಹೋಗ್ಯಾನೋ ಇಲ್ಲ ಗುಡ್ಡ ಹೋಗೈತಿ?
ಏನು ಹೋಗೈತಿ ಬಾಯಿ, ಯಾರನ್ನ ನೋಡಿ ಹೇಳಾಕೈತಿ, ಯಾರನ್ನ ಕೇಳಿ ಹೇಳಾಕೈತಿ ಅಂತ ಕೇಳ್ತಾರ ಅವ್ರು.
ಇಲ್ಲಿ ಹೆಂಗೈತಿ ವಿಷಯ?
ಆತ ಮಾಸ್ತರ್ ನಿನ್ನೆ ಒಂದು ಪ್ರಶ್ನೆ ಮಾಡಿದ್ರು ಯಾರೋ ನಮ್ಮ ಕಮಿಟಿಯವರು.
ಹೌದಲ್ಲ?
ಏನು ಕೇಳಿದ್ರು?
ಹ
ಗಂಡ ಸತ್ತ ಕೂಡ್ಲೇನ ರಾಂಡಿತನ ಯಾವಾಗ ಬರ್ತೈತಿ ಅಂತ ಕೇಳಿದ್ರು ಅವ್ರು.
ಹೌದು,
ಗಂಡ ಸತ್ತ ಕೂಡ್ಲೇನ ರಂಡಿ ಯಾವಾಗ ಆಗ್ತಾಳು ಹೆಣ್ಣು ಮಗಳು?
ಹೇಳಕ್ಕೆ ಸರಿಯಾಗಿ
ನೋಡ ಬಾಯಿ, ಗಂಡ ಸತ್ತ ಕೂಡ್ಲೇನ ರಂಡಿ ಸ್ಥಾನ ಯಾವಾಗ ಬರ್ತೈತಿ ಅಂದ್ರ
ಯಾವಾಗ ತಮ್ಮ
ನೋಡು, ಸತ್ತ ಕೂಡ್ಲೇನ ಗಂಡನ ತಗೊಂಡು ಎಲ್ಲಿ ಒಯ್ತಾರೋ? ಸ್ಮಶಾನಕ್ಕೆ ತಗೊಂಡು ಹೋಗ್ತಾರ.
ಹ್ಞೂ ಒಯ್ತಾರಲ್ಲ ಕೊಟ್ಟ.
ಸ್ಮಶಾನಕ್ಕೆ ತಗೊಂಡು ಹೋಗಿ ಏನ್ ಮಾಡ್ತಾರಪ್ಪ ಅಂತಂದ್ರ ಅವನ ಹೋಗಿ ಕೆರಿಂದ ಧನ್ಯ ಮಾಡುವ ಸಂದರ್ಭದಾಗ ಅವಾಗ ಏನ್ ಮಾಡ್ತಾರೋ, ಆ ಹೆಣ್ಣು ಮಗಳ ಕೈ ಒಳಗಿರ್ತಕ್ಕಂಥ ಬಳೆಗಳಾಗ್ಲಿ, ಆಕಿ ತಾಳಿ ಆಗ್ಲಿ, ಸಹಿತ ಆಕಿ ಕುಂಕುಮ ಆಗ್ಲಿ, ಅವಾಗ ಏನ್ ಮಾಡ್ತಾರಪ್ಪ ಅಂತಂದ್ರ ಅವನು ಎಲ್ಲ ಏನ್ ಮಾಡ್ತಾರ, ಆಕಿ ಒಳಗಿನ ಇರತಕ್ಕಂಥ ವಸ್ತುಗಳ ಅವನ ಮ್ಯಾಗಿನ ತೆಗೆದು ಬಿಡ್ತಾರ.
ಹ ಆವಾಗ ಹೌದ ತಾಳೆ ಆಗಲಿ, ಹ ಓ ಹೌದು ಹೌದು,
ಅವಾಗ ತೆಗೆದ್ರ ಅಂದಾಗ ಏನಾಗ್ತೈತಪ್ಪ ಅಂದ್ರ ಅವಾಗ ಆಕಿಗೆ ರಂಡಿ ಪಟ್ಟ ಸಿಗತೈತಿ.
ಏನಾಗ್ತೈತಿ? ಆ ನೋಡ, ಯಾವ್ದ್ರ ಸುಮ ನೋಡ್ತಿದ್ರ ಆ ಆ ಗಂಡ ಸತ್ತಾಕಿ ರಂಡಿ ಮುಂದೆ ಬಂದ್ರೆ ಆಕೆ ಬಂದ್ರು ಮೊದಲು ಅದು ಹೋಗು ನಡ್ರಿ ಅಂತಾರೆ.
ಹಾ, ಕೇಳ್ತಾರಲ್ಲ,
ಈ ರಂಡಿ ಬಗ್ಗೆ ಒಂದು ವಿಷಯ ಮಾತಾಡಿ ಪದ ಹಾಡಲ್ಲ.
ಏನ್ ನಡೀಲಿ ಮಾಸ್ತರ.
ಏ ನಿನ್ನ ಶರೀರದ ಹುಡುಗಿ ನಿನಗ ಹೇಳತೀನಿ ನೋಡ, ನಿನ್ನ ಶರೀರ ಒಳಗ ಎಪ್ಪತ್ತೈದ ತತ್ವ ಇದರಾಗ. ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ಅಡಕ ಇದರಾಗ. ಇದ್ರಾಗ ಕರ್ಮೇಂದ್ರಿಯ ಜ್ಞಾನೇಂದ್ರಿಯ ಅದಾವ ಒಳಗ. ಏ ಕರ್ಮೇಂದ್ರಿಯ ಅಂದ್ರ ಯಾವ ಹೇಳ್ತನ ಕೇಳ ವಿದ್ಯಾ ನಿನಗ. ಏ ವಾಕ ಪಾಣಿ ಗುದಲಾಡಿ ತಿಳ್ಕೊ ಇದರಾಗ. ಏ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.